Hi friends, welcome to Unboxing Kannada. ನಮ್ಮ ಮಕ್ಕಳು ಬೈಕನ್ನು ಓಡಿಸೋದಂದ್ರೆ ನಮಗೆ ಎಲ್ಲೋ ಒಂಥರ ಅಭಿಮಾನ. ನಮ್ಮ ಮಕ್ಕಳು ಕಾರನ್ನು ಚಲಾಯಿಸೋದಂತ ಹೇಳಿದ್ರೆ ನಮಗೆ ಒಂಥರ ಅಭಿಮಾನ. ನಮ್ಮ ಮಕ್ಕಳಿಗೆ ವಯಸ್ಸಾಗಿಲ್ಲ, ಹದಿನೆಂಟು ವರ್ಷ ತುಂಬಿಲ್ಲ, ನಮ್ಮ ಮಕ್ಕಳಲ್ಲಿ ಲೈಸೆನ್ಸ್ ಇಲ್ಲ, ಎಲ್ಲ ನಮಗೆ ಗೊತ್ತಿರತ್ತೆ. ಆದರೆ ನಮ್ಮ ಮಕ್ಕಳು ವಾಹನ ಚಲಾಯಿಸುವಾಗ ನಾವು ಇನ್ನೊಬ್ಬರ ಮುಂದೆ, ಓ ನನ್ನ ಮಗ ಹಾಗೆ ಮಾಡ್ತಾನೆ, ನನ್ನ ಮಗ ಹೀಗೆ ಮಾಡ್ತಾನೆ ಅಂತ ಹೇಳುವಂಥ ಅಭಿಮಾನದಿಂದ ನಾವು ಮೆರಿತೀವಿ. ಆದರೆ ಅದೇ ಅಭಿಮಾನ ನಮಗೆ ಕಂಟಕ ಆಗ್ತಾನೂ ಇದೆ, ಕಂಟಕ ಆಗ್ಲೂಬಹುದು. ಎಚ್ಚರ ವಹಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ವಿಚಾರಕ್ಕೆ ಬರ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಫಾಲೋ ಮಾಡಿಲ್ಲ ಅಂದರೆ, ನಮ್ಮ ಚಾನಲನ್ನು ಮೊದಲನೇದಾಗಿ ವೀಕ್ಷಿಸ್ತಾ ಇದ್ರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ನೀವೇನಾದರೂ ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಕಳೆದ ದಿನ ನಮ್ಮ ಊರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಬೆಳಿಗ್ಗೆನೆ ಪೇಟೆಗೆ ಬಂದಾಗ ಒಂದು ಮೆಸೇಜ್ ಬರುತ್ತೆ, ಒಂದು ಬೈಕ್ ಆಕ್ಸಿಡೆಂಟ್ ಆಗಿದೆ, ಒಬ್ಬ ಯುವಕ ಡೆತ್ ಆಗಿದ್ದಾನೆ ಅಂತ ಹೇಳೋದನ್ನ. ಬೆಳ್ಳಂಬೆಳಗ್ಗೆ ಆ ಒಂದು ಸುದ್ದಿ ಕೇಳಿದಾಗ ತುಂಬಾ ಶಾಕ್ ಆಗೋಯ್ತು. ಆಕ್ಸಿಡೆಂಟ್ ಅಂತ ಹೇಳುವಾಗ ಒಂಥರ ಭಯ ಇರುತ್ತೆ, ಆನಂತರ ಒಂಥರ ಬೇಸರ ಇರುತ್ತೆ. ಡೆತ್ ಆದಂತ ಹೇಳಿದಾಗ ತುಂಬಾ ನೋವು ಕೂಡ ಇರುತ್ತೆ. ಎಲ್ಲವೂ ಎಲ್ಲ ಒಂದು ಜಂಜಾಟದಲ್ಲಿ ನ್ಯೂಸ್ ಮಾಡ್ಲಿಕ್ಕೆ ಅಂತೇಳಿ ಹೊರಟಾಗ ಆ ಹುಡುಗನ ಹಿನ್ನೆಲೆಯನ್ನು ಗಮನಿಸ್ತಾ ಹೋಗ್ಬೇಕಾದ್ರೆ, ಹತ್ತನೇ ತರಗತಿಯ ಬಾಲಕ ಮನೆಯಲ್ಲಿ ತಡವಾಯಿತು ಅಂತ ಹೇಳುವಂತ ಉದ್ದೇಶದಿಂದ ಮನೆಯಿಂದ ತಂದೆಯ ಬೈಕನ್ನು ತಗೊಂಡು ಶಾಲೆಗೆ ಹೋಗ್ತಾ ಇದ್ದ. ಆತನೇ ಹೋಗಿ ರಸ್ತೆ ಬದಿಯ ಒಂದು ಚರಂಡಿಗೆ ಇಳಿದು ಮೋರಿಗೆ ಡಿಕ್ಕಿ ಹೊಡೆದು ಚರಂಡಿಗೆ ಬಿದ್ದು ಬೀಳ್ತಾನೆ. ಹೆಲ್ಮೆಟ್ ಹಾಕಿದ್ದ, ತಲೆಗೇನು ಗಾಯ ಆಗಿರೋದಿಲ್ಲ. ಎದೆಯ ಭಾಗಕ್ಕೆ ಸಣ್ಣ ಗೀಚಿದ ಗೆರೆ ಕಾಣ್ತಾ ಇದೆ, ಅಷ್ಟು ಮಾತ್ರ ಕಾಣ್ತಾ ಇರುವಂಥದ್ದು ಮೇಲ್ನೋಟಕ್ಕೆ. ಆಸ್ಪತ್ರೆಗೆ ಸಾಗಿಸುವ ಮಧ್ಯೆ ಆತ ಮೃತಪಟ್ಟಿರ್ತಾನೆ. ಆ ಮನೆ ಮಂದಿ ಒಂದು ಘಟನೆಯನ್ನು ಊಹಿಸ್ಲಿಕ್ಕೂ ಕೂಡ ಸಾಧ್ಯ ಆಗದಂತಹ ಪರಿಸ್ಥಿತಿ. ಮನೆಯಿಂದ ಹೊರಟು ಕೇವಲ ಹತ್ತು ನಿಮಿಷದಲ್ಲಿ ಮಗನ ಬೈಕ್ ಆಕ್ಸಿಡೆಂಟ್ ಆಗುತ್ತೆ, ಮಗ ಡೆತ್ ಆಗಿದ್ದಾನಂತ ಒಂದು ಸುದ್ದಿ ಬಂದ್ರೆ ಯಾರಿಗೆ ತಾನೇ ಹೇಗೆ ಆಗ್ಬೇಡ. ನಾವು ಅಭಿಮಾನದಿಂದ ಮಕ್ಕಳಿಗೆ ಬೈಕನ್ನು ಕೊಡ್ತೀವಿ, ಅಭಿಮಾನದಿಂದ ನಾವು ಮಕ್ಕಳನ್ನ ಮುದ್ದು ಮಾಡಿ ಬೆಳೆಸ್ತೀವಿ, ಮಕ್ಕಳು ಕೇಳಿರುವಂತಹ ಎಲ್ಲವನ್ನು ನಾವು ಅವರಿಗೆ ತೆಗೆದುಕೊಡ್ತೀವಿ. ಆದ್ರೆ ವಿಧಿಯ ಲೀಲೆಯೇ ಬೇರೆ ಇರುತ್ತೆ. ಒಂದ್ ಕಡೆ ಮಗನ ಡೆತ್, ಇನ್ನೊಂದ್ ಕಡೆ ಕಾನೂನಿನ ಸವಾಲು. ಅಂದ್ರೆ ಕಾನೂನನ್ನ ಎದುರಿಸಲೇಬೇಕಾಗತ್ತೆ. ಅಪ್ರಾಪ್ತ ಬಾಲಕರಿಗೆ ವಾಹನ ಕೊಟ್ರೆ ಮಕ್ಕಳಿಗೇನು ಫೈನ್ ಬರೋದಿಲ್ಲ, ಮಕ್ಕಳ ಪೋಷಕರಿಗೆ ಫೈನ್ ಬರುವಂಥದ್ದು ಇಪ್ಪತ್ತಾರು ಸಾವಿರ ರೂಪಾಯಿ. ಕೇವಲ ಲೈಸೆನ್ಸ್ ಇಲ್ಲದೆ ನೀವು ಬೈಕ್, ನಿಮ್ಮ ಮಕ್ಕಳು ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು ಬೈಕನ್ನು ಓಡಿಸಿದ್ರೆ ಇಪ್ಪತ್ತಾರು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ. ಈ ಹಿಂದೆ ಅದೇ ರೀತಿ ಒಂದು ಘಟನೆ ಕೂಡ ನಡೆದಿತ್ತು. ಒಬ್ರು ಎಸ್ ಐ ಅವರು ನಮ್ಮೂರಲ್ಲಿ ಒಂದೆರಡು ವರ್ಷಗಳ ಹಿಂದೆ ಒಬ್ರು ಎಸ್ ಐ ಅವರು ಒಬ್ಬ ಹೈಸ್ಕೂಲ್ ವಿದ್ಯಾರ್ಥಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನ್ ಬರೆದು ಕೊಟ್ಟರು. ಆ ತುಂಬ ರಿಕ್ವೆಸ್ಟ್ ಮಾಡಿದ್ರು, ಯಾವುದೇ ರಿಕ್ವೆಸ್ಟ್ ಕೂಡ ನಡೀಲಿಲ್ಲ. ಯಾಕಂದ್ರೆ ಅವ್ರು ಹೇಳಿರೋ ಮಾತು ಹಾಗೆ ಇತ್ತು. ತ್ರಿಬಲ್ ರೈಡ್ ಮಾಡಿಕೊಂಡು, ಅದು ಹೆಚ್ಚು ಪೆನಾಲ್ಟಿ ಇರುವಂತಹ ಕೇಸ್ ಅದು. ಆದರೆ ಹೆಲ್ಮೆಟ್ ಇಲ್ಲದೆ ಅಪ್ರಾಪ್ತ ವಯಸ್ಕನ ಬಾಲಕ ಮೂವರನ್ನು ಕೂರಿಸಿಕೊಂಡು ಬೈಕಲ್ಲಿ ಹೋಗುವಂತ ಆ ಒಂದು ದೃಶ್ಯವನ್ನು ನೋಡಿದ ಎಸ್ ಐ ಅವರು ಯಾವುದೇ ಒಂದು ಮನವಿಗೂ ಕೂಡ ಕರಗಲಿಲ್ಲ. ಯಾಕಂದ್ರೆ ಅದು ಒಂದ್ಸಲ ಬಿಟ್ರೆ ಪಾಠ ಆಗತ್ತೆ ಅಂತ ಹೇಳುವಂತ ವಿಷಯದಲ್ಲಿ ಹಾಗೆ ಅವರು ಇಪ್ಪತ್ತೈದು ಸಾವಿರ ಪೆನಾಲ್ಟಿ ಹಾಕಿದ್ರು. ನಾವು ಕೋರ್ಟಲ್ಲಿ ಕಟ್ತೀವಿ ಅಂತ ಹೇಳುವಂಥ ಉದ್ದೇಶದಿಂದ ಈ ಒಂದು ಪೇರೆಂಟ್ಸ್ ಅವರನ್ನು ಕೋರ್ಟಿಗೆ ಅದನ್ನು ಕಟ್ಟಲಿಕ್ಕೆ ಅಂತೇಳಿ ಹೋದ್ರು. ಅಲ್ಲಿ ವಾದ ಪ್ರತಿವಾದ ಎಲ್ಲ ಆಯಿತು. ಇಪ್ಪತ್ತಾರು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟಲಿಕ್ಕೆ ಬಂತು. ಅದೊಂದು ಪಾಠ ಆಗಿತ್ತು. ಆನಂತರ ಸ್ವಲ್ಪ ಕಡಿಮೆ ಆಗಿತ್ತು. ಆನಂತರ ನಿನ್ನೆ ಅಷ್ಟೇ ಈ ಒಂದು ಘಟನೆ ನಡೆಯಿತು. ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ಎಚ್ಚೆತ್ತುಕೊಂಡಂತಹ ತಾಲೂಕು ಆಡಳಿತವು ನೇರವಾಗಿ ಸೂಚನೆಯನ್ನು ಹೊರಡಿಸಿತು. ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಎಲ್ರಿಗೂ ಒಂದು ಆರ್ಡರ್ ಕಾಪಿ ಕಳಿಸಿತು ತಾಲೂಕು ಆಡಳಿತ. ಕಡಬ ತಾಲೂಕು ತಹಶೀಲ್ದಾರ್ ಆಫೀಸಿಂದ ಒಂದು ನೋಟಿಸನ್ನು ಇಶ್ಯೂ ಮಾಡಲಾಯಿತು. ಆ ಇಶ್ಯೂಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಅಪ್ರಾಪ್ತ ವಯಸ್ಸಿನ ಬಾಲಕರು ಅಥವಾ ಬಾಲಕಿಯರು ವಾಹನವನ್ನು ಓಡಿಸುವುದು ಕಂಡು ಬಂದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಒಂದು. ಎರಡನೇದು, ಶಾಲಾ ಹಾಗೂ ಕಾಲೇಜಿನ ಆಡಳಿತ ಮಂಡಳಿಗೆ, ಮುಖ್ಯೋಪಾಧ್ಯಾಯರಿಗೆ ಎರಡನೇ ಸೂಚನೆಯನ್ನು ಹೊರಡಿಸಿತ್ತು. ಅದರಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಕಡಬ ತಾಲೂಕು ವ್ಯಾಪ್ತಿಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲಕರು ಕಾನೂನನ್ನು ಉಲ್ಲಂಘಿಸಿ ವಾಹನವನ್ನು ಶಾಲೆಗೆ ತರ್ತಾ ಇದ್ದಲ್ಲಿ, ಅಲ್ಲಾಂದ್ರೆ ವಾಹನವನ್ನು ಕಾಲೇಜಿಗೆ ತರ್ತಾ ಇದ್ದಲ್ಲಿ ಅವರ ಪೋಷಕರನ್ನು ಕರೆದು ಒಂದು ಸಭೆ ನಡೆಸಿ ಮನವರಿಕೆ ಮಾಡಿಕೊಟ್ಟು ಆ ಸಭೆಯ ಇಡೀ ಫೋಟೋಗಳನ್ನ ನಮಗೆ ಕಳಿಸ್ಕೊಡ್ಬೇಕು. ಯಾಕಂದ್ರೆ ಸಭೆ ನಡೆಸಿರುವುದಕ್ಕೆ ಒಂದು ಪ್ರೂಫ್. ಜೊತೆಗೆ ಎಲ್ಲಾದ್ರೂ ಇನ್ಮುಂದಕ್ಕೆ ಪೋಷಕರು ವಾಹನಗಳನ್ನ ಶಾಲೆ ಮಕ್ಕಳಿಗೆ ಕೊಟ್ಟು ಆ ಮಕ್ಕಳು ಶಾಲೆಗೆ ವಾಹನಗಳನ್ನ ತಂದ್ರೆ ಶಾಲೆಯ ಮುಖ್ಯಸ್ಥರನ್ನೇ ನಾವು ಹೊಣೆಗಾರರನ್ನಾಗಿ ಮಾಡ್ತೀವಿ ಅಂತ ಹೇಳುವಂತ ಒಂದು ಎಚ್ಚರಿಕೆಯ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಸೂಚನೆ ಮೊದಲೇ ಕೊಡ್ತಿದ್ರೆ ಓರ್ವ ಬಾಲಕನ ಜೀವ ಬಚಾವಾಗ್ತಿತ್ತೋ ಏನೋ. ಗ್ರಾಮೀಣ ಭಾಗದಲ್ಲಂತೂ ಈ ರೀತಿ ಬೈಕಲ್ಲಿ ತಿರುಗಾಡೋದು ತುಂಬಾ ಹೆಚ್ಚಾಗ್ಬಿಟ್ಟಿದೆ. ಸಿಟಿಯಲ್ಲಂತೂ ಇದೆ, ಆದ್ರೆ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಅತಿಯಾಗಿದೆ. ಯಾಕಂದ್ರೆ ನಾನು ಕೆಲವಂಥದ್ದು ಇಷ್ಟೇ, ಒಂದೆರಡು ಪ್ರಶ್ನೆಗಳು. ನಮ್ಮ ಮಕ್ಕಳಿಗೆ ನಾವು ಬೈಕ್ ಕೊಡದಿದ್ರೆ, ಬೈಕ್ ಕಲ್ತಿರ್ಲಿ, ಪ್ರಾಬ್ಲಮ್ ಏನಿಲ್ಲ, ಬೈಕ್ ಕೊಟ್ಟು ಯಾಕೆ ನಾವು ನಮ್ಮ ಮಕ್ಕಳನ್ನ ಬಲಿ ಕೊಡಬೇಕು? ಮಕ್ಕಳಿಗೆ ಈ ಒಂದು ಆವೇಶದ ಟೈಮ್ ಅದು, ಟೀನೇಜ್ ಅಂತ ಹೇಳುವಂಥದ್ದು ಒಂಥರ ಆವೇಶದಿಂದ ವರ್ತಿಸುವಂಥ ಟೈಮ್ ಅದು. ಯಾರು ಏನು ಹೇಳಿದ್ರು ಅವರಿಗೆ ಕೇಳೋದೇ ಇಲ್ಲ. ಹೆಲ್ಮೆಟ್ ಹಾಕು ಅಂತ ಹೇಳಿದ್ರು ಮನೆಯಿಂದ ಹೆಲ್ಮೆಟ್ ಹಾಕೊಂಡು ಔಟ್ಸೈಡ್ ಹೋಗ್ತಾರೆ. ಆನಂತರ ಹೆಲ್ಮೆಟ್ ಅನ್ನು ಸೈಡ್ ಟ್ಯಾಂಕಲ್ಲಿ ಇಟ್ಕೊಂಡು ಇಲ್ಲಾಂದ್ರೆ ಹ್ಯಾಂಡಲಲ್ಲಿ ನೇತಾಡಿಸ್ಕೊಂಡು ಅವ್ರು ಬೈಕ್ ರೈಡ್ ಮಾಡ್ತಾರೆ. ಇನ್ನಿಬ್ರು ಯಾರಾದ್ರೂ ಸಿಕ್ಕಿದ್ರೆ ಫ್ರೆಂಡ್ಸ್ ಅವರನ್ನು ಕೂಡ ಕೂರಿಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅವರು ಹೋಗೋದೇ ಕಷ್ಟದಲ್ಲಿ, ಅವರಿಗೆ ಲೈಸೆನ್ಸ್ ಇರೋದಿಲ್ಲ, ಪಕ್ಕದಲ್ಲಿ ಸಿಕ್ಕವರನ್ನ ಇಬ್ಬರನ್ನ ಮೂವರನ್ನ ಕೂರಿಸ್ಕೊಂಡು ಹೋಗ್ತಾರೆ. ಕಾನೂನಿನ ಪಕ್ಕ ಉಲ್ಲಂಘನೆ ಆಗಿರ್ತದೆ ಇದು. ಯಾಕಾಗಿ ನಾವು ಮನೆಯವರು ಚಿಂತಿಸೋದಿಲ್ಲ? ಯಾಕಾಗಿ ನಾವು ಪೋಷಕರು ಚಿಂತಿಸೋದಿಲ್ಲ? ನಮ್ಮ ಮಕ್ಕಳು ನಡ್ಕೊಂಡು ಹೋಗ್ಬೇಕಂದ್ರೆ ನಮ್ಗೆ ಒಂಥರ ಬೇಸರ ಆಗುವಂಥದ್ದು. ಪಾಪ ಅವ್ರು ನಡಿಬೇಕಲ್ಲ, ಬೈಕ್ ಇದೆಯಲ್ಲ, ಅವ್ನು ಕೇಳಿದಲ್ಲ, ನಾನು ಕೊಟ್ಟಿಲ್ಲಲ್ಲ ಅಂತ ಹೇಳುವಂಥದ್ದು. ಬಟ್ ಆ ಒಂದು ಸಣ್ಣ ಬೇಸರ ಬೇಸರ ಆದ್ರೂ ಪರವಾಗಿಲ್ಲ, ಅವನನ್ನು ಕಲ್ಕೊಂಡು, ಇಲ್ಲಾಂದ್ರೆ ಅವನಿಗೇನಾದರೂ ಆಗಿ ಅವನು ಆಸ್ಪತ್ರೆಯಲ್ಲಿ ಮಲಗೋದಕ್ಕಿಂತ, ಅಷ್ಟು ದೊಡ್ಡ ಬೇಸರಕ್ಕಿಂತ ಈ ಸಣ್ಣ ಬೇಸರ ಮಾಡಿದ್ರು ಪರವಾಗಿಲ್ಲ ಅಂತ ಹೇಳುವಂಥ ನನ್ನ ಭಾವನೆ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಲಿಕ್ಕೆ ಮರಿಬೇಡಿ. ಎಲ್ಲರೂ ಅಪ್ರಾಪ್ತ ಬಾಲಕರಿಗೆ, ಅಪ್ರಾಪ್ತ ವಯಸ್ಸಿನ ನಮ್ಮ ಮಕ್ಕಳಿಗೆ ನಾವು ವಾಹನವನ್ನು ಕೊಡೋದಕ್ಕಿಂತ ಮೊದಲು ನೂರು ಸಲ ಯೋಚಿಸಬೇಕಾಗ್ತದೆ. ಸ್ವಲ್ಪ ಹೊತ್ತು ನಡೆದ್ರೂ ಪರವಾಗಿಲ್ಲ. ಈ ರೀತಿ ಏನಾದರೂ ಘಟನೆಗಳಾದಾಗ ನಾವು ಒಂದು ಸೈಡಿಂದ ಜೀವವನ್ನು ಕಲ್ಕೊಳ್ಳುವಂಥದ್ದು, ಇನ್ನೊಂದು ಸೈಡಿಂದ ಕಾನೂನಿನಲ್ಲಿ ನಾವು ಕಾನೂನಿನ ವಾದ ಮಾಡುವಂಥದ್ದು, ಅದಕ್ಕೆ ದುಡ್ಡು ಖರ್ಚು ಮಾಡುವಂಥದ್ದು, ಪೆನಾಲ್ಟಿ ಕಟ್ಟುವಂಥದ್ದು. ನೋಡಿ, ಇದರಲ್ಲಿ ಎರಡು ವಿಚಾರಗಳಿವೆ. ಯಾವುದೇ ಕಾರಣಕ್ಕೂ ಆ ಒಂದು ಪೆನಾಲ್ಟಿ ಏನಿದೆ, ಲೈಸೆನ್ಸ್ ಇಲ್ಲದೆ ಗಾಡಿ ಓಡಿಸಿರುವುದಕ್ಕೆ ಇರುವಂತಹ ಏನೋ ಕಾನೂನು ಕ್ರಮ ಏನಿದೆ ಅದನ್ನು ಎದುರಿಸಲೇಬೇಕಾಗತ್ತೆ. ಇಪ್ಪತ್ತಾರು ಸಾವಿರ ರೂಪಾಯಿ ದಂಡ, ಜೊತೆಗೆ ಮೂರು ತಿಂಗಳಿಂದ ಹೆಚ್ಚಿನ ಕಾಲ ಒಂದು ಜೈಲು ಶಿಕ್ಷೆ ಈ ಒಂದು ಪೋಷಕರು ಅನುಭವಿಸಲೇಬೇಕಾಗತ್ತೆ ಒಂದು. ಎರಡನೆಯದು, ಒಂದು ರೂಪಾಯಿ ಕೂಡ ಇನ್ಶೂರೆನ್ಸ್ ಸಿಗೋದಿಲ್ಲ. ಅದರ ಗಂಭೀರತೆ ಅರ್ಥ ಆಗೋದೇ ಇಲ್ಲ ನಮಗೆ. ಯಾಕೆ ನಾವು ಹೀಗಾಗ್ತೀವಿ? ಮಕ್ಕಳಲ್ಲಿ ಅಭಿಮಾನ ಇರಲಿ, ಮಕ್ಕಳಲ್ಲಿ ಪ್ರೀತಿ ಇರಲಿ, ಆದರೆ ನಮ್ಮ ನಾವೇ ನಮ್ಮ ಮಕ್ಕಳನ್ನು ಬಲಿಪಶು ಮಾಡೋದು ಬೇಡ. ನಮ್ಮ ಮಕ್ಕಳ ಬಗ್ಗೆ ಸ್ವಲ್ಪನಾದ್ರೂ ಕಾಳಜಿ ಇರಲಿ. ಸಾಮಾಜಿಕ ಕಾಳಜಿಯನ್ನು ಕೂಡ ಅವರಿಗೆ ನಾವು ಹೇಳ್ಕೊಡೋಣ. ಸಮಾಜದಲ್ಲಿರುವಂತಹ ಮಾನವೀಯತ ಮೌಲ್ಯಗಳ ಬಗ್ಗೆ ಹೇಳ್ಕೊಡೋಣ, ಅರ್ಥ ಮಾಡಿಕೊಡೋಣ. ಅವರು ಬೈಕಿಗಾಗಿ ಹಠ ಹಿಡಿದಿರ್ಬೋದು, ಆದರೆ ದ್ವಿಚಕ್ರ ವಾಹನಕ್ಕಾಗಿ ಹಠ ಹಿಡಿದಿರ್ಬೋದು. ತಪ್ಪು ಮಾಡೋದು ಯಾರು ಗೊತ್ತಾ? ಶ್ರೀಮಂತ ವ್ಯಕ್ತಿಯೋರ್ವ ತನ್ನ ಮಗನಿಗೆ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಬೈಕ್ ತೆಗೆದು ಕೊಡ್ತಾನೆ, ಲೈಸೆನ್ಸ್ ಆಗಿರೋದಿಲ್ಲ ಆದರೂ ತೆಗೆದು ಕೊಟ್ಟಿರ್ತಾನೆ. ಅದನ್ನು ನೋಡಿದ ಬಡವನ ಮಕ್ಕಳು ಕೂಡ ಅದಕ್ಕಾಗಿ ಹಠ ಕಟ್ತಾರೆ, ಹಠ ಹಿಡಿತಾರೆ. ನಾವು ಕೊಡ್ಲೇಬೇಕಾಗತ್ತೆ, ಸಾಲ ಮಾಡ್ಕೊಂಡಾದ್ರೂ ಕೊಡ್ಲೇಬೇಕಾಗತ್ತೆ. ಅದೇ ಸಮಸ್ಯೆ ಆಗುವಂಥದ್ದು. ಎಲ್ಲರೂ ಎಚ್ಚೆತ್ಕೊಳ್ಳಿ. ಅಪಘಾತ ಆದಾಗ ಸಾಯ್ಲಿಕ್ಕೆ ಅವ ಬಡವನ ಮಗ, ಇವನ ಶ್ರೀಮಂತನ ಮಗ ಅಂತ ಆದ ಹಾಗೇನಿಲ್ಲ. ಆಯುಷ್ಯ ಮುಗ್ದಿದ್ರೆ ಕೆಳಗಡೆ ಬಿದ್ದು ಸಾಯ್ತಾನೆ. ಹಾಗಂತ ತಿಳ್ಕೊಂಡು ಈ ರೀತಿ ಅರ್ಧ ದಾರಿಯಲ್ಲಿ ಸತ್ತು ಬೀಳೋದಂತ ಹೇಳಿದ್ರೆ ತುಂಬಾ ಬೇಸರದ ಸಂಗತಿ. ಕೆಲವೊಂದು ನಾವು ಮಾಡುವಂಥ ತಪ್ಪುಗಳಿಂದಲೇ ಘಟನೆಗಳು ಮರುಕಳಿಸ್ತಾ ಇರ್ತವೆ. ಇನ್ನಾದರೂ ನಾವು ಎಚ್ಚೆತ್ಕೊಳ್ಳೋಣ. ನೀವು ಯಾವುದೇ ಕಾರಣಕ್ಕೂ ಮಕ್ಕಳ ಒಂದು ಬೇಸರದ ಆ ಒಂದು ಕಣ್ಣೀರಿಗೆ ನೀವೇನು ಮರಳಾಗಬೇಡಿ. ಹದಿನೆಂಟು ವರ್ಷ ಆದ ಕೂಡಲೇ ಲೈಸೆನ್ಸ್ ಮಾಡಿಸಿ, ಇಲ್ಲಾಂದ್ರೆ ನೀವು ಜೈಲಲ್ಲಿ ಕೂರುವಂತಹ ಸಮಯ ಮಕ್ಕಳಿಂದಾಗಿ ಆಗ್ಬೋದು ಅಂತ ಹೇಳುವಂಥ ಒಂದು ಮಾತನ್ನು ಎಚ್ಚರಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇನ್ಸ್ಟಾ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.